ಸಾಕಷ್ಟು ಬದಲಾವಣೆ ಸಮಾಜದಲ್ಲಿ ಆಗಿಲ್ಲ ಅಂದರೆ ಅದಕ್ಕೆ ಶಿಕ್ಷಕರು ಕೂಡ ಕಾರಣವೇ. ಹ ನಾವು ಇದನ್ನು ಒಪ್ಕೋಬೇಕಾಗಿರ್ತಕ್ಕಂಥದ್ದೇ. ನಾವು ಸರಿಯಾದ ಒಂದು ಪುತ್ಥಳಿಯನ್ನು ಒಂದು ಇದನ್ನು ನಿರ್ಮಾಣ ಮಾಡಿದ್ದೇ ಆಗಿದ್ದರೆ ಬಹುಶಃ ಇಷ್ಟು ಕಲುಷಿತವಾದ ಸಮಾಜ ಆಗ್ತಿರ್ಲಿಲ್ವೇನೋ ಅನಿಸುತ್ತೆ. ನೆಪೋಲಿಯನ್ ಯಾತನಾ ಅದು ಸಾರಿ ಹಿಟ್ಲರ್ನ ಯಾತನಾ ಶಿಬಿರದಲ್ಲಿದ್ದ ಒಬ್ಬ ಶಿಕ್ಷಕ ಹೇಗೆ ತನ್ನ ಭಾವನೆಯನ್ನು ವ್ಯಕ್ತಪಡಿಸಿದ ಅನ್ನೋದು ನನಗಂತೂ ಬಹುಶಃ ನಾನು ಆ ವಿಚಾರವನ್ನು ನಾನು ಟೀಚರ್ ಆಗೋಕ್ಕಿಂತ ಮೊದಲು ಸಿಕ್ಕಿದರೆ ಇನ್ನಷ್ಟು ಉತ್ತಮವಾದ ಶಿಕ್ಷಕನಾಗೋದಕ್ಕೆ ಸಹಾಯ ಆಗ್ತಿತ್ತೇನೋ ಅಂತ ನಾನು ಭಾವಿಸ್ಕೊಳ್ತೇನೆ. ಹಾಗೆ ಈ ವೇದಿಕೆಯಲ್ಲಿರ್ತಕ್ಕಂಥ ತಾಸಿ ತಿಮ್ಮಯ್ಯನವರೇ, ಗಾಯತ್ರಿ ರಾಮಣ್ಣವರೇ, ಅಂಬುಜಾಕ್ಷಿಯವರೇ, ವಿಶೇಷವಾಗಿ ಇಂದಿರಾ ಶರಣ್ ಜಂಬಲ್ದಿನ್ನಿ, ಬಹುಶಃ ನಾನು ಇಲ್ಲಿಗೆ ಬರೋದಕ್ಕೆ ಅವರೇ ಕಾರಣ ಅಂತ ನಾನು ಪರೋಕ್ಷವಾಗಿ ನಾನು ನಂಬಿದ್ದೇನೆ ಕೂಡ. ನಾನು ಮೂಲತಃ ಮೇಷ್ಟ್ರು, ಹಾಗಾಗಿ ಹನಿ ಕವಿ ಅಂತ ಕೂಡ ಹೇಳಿದ್ದೇನೆ. ಅದನ್ನು ಅಲ್ಲಿಂದನೇ ಪ್ರಾರಂಭ ಮಾಡ್ತೇನೆ. ನನ್ನನ್ನು ವಿಶೇಷವಾಗಿ ಕವಿಯಾಗಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿರ್ತಕ್ಕಂಥ ನಮ್ಮ ಟಿ ಎನ್ ವರದರಾಜ್ ಅವರಿದ್ದಾರೆ. ಆಮೇಲೆ ನನ್ನೊಟ್ಟಿಗೆ ಹೆಚ್ಚು ಕಡಿಮೆ ಒಂದು ನಲವತ್ತು ಪುಸ್ತಕಗಳನ್ನ ಬರೆದಿದ್ದಾರೆ. ನೀವು ಇದಕ್ಕೆ ಹೋದರೆ, ಸ್ವಪ್ನಾಗ ಹೋದರೆ ಅವ್ರದ್ದು ಕಾರ್ನರೇ ಇದೆ, ಬೇಕಾ ಮೂರ್ತೀಶ್ವರಯ್ಯನವರು ಅವರು ಇಲ್ಲಿ ಬಂದಿದ್ದಾರೆ. ಹಾಗೆ ನನ್ನ ಶ್ರೀಮತಿ, ಇವರೆಲ್ಲರೂ ಕೂಡ, ಉಮೇಶ್ ಅವರು ಈಗ ತಾನೇ ಬರ್ತಾ ಇದ್ದಾರೆ, ನನ್ನ ಆತ್ಮೀಯರು. ಎಲ್ಲರಿಗೂ ನಾನು ಇಲ್ಲಿಂದನೇ ಅಭಿನಂದನೆಗಳನ್ನ ಹೇಳ್ತೇನೆ, ವಿಶೇಷವಾಗಿ ಎಲ್ಲ ಸಭಿಕರಿಗೆ. ಮೇಷ್ಟ್ರದು ನಾನು ದೊಡ್ಡ ಮೇಷ್ಟ್ರಲ್ಲ, ಭಾಳ ಪ್ರಾಥಮಿಕ ಶಾಲಾ ಶಿಕ್ಷಕ ನಾನು ಕೆಲಸ ಮಾಡಿದ್ದು. ಹಾಗಾಗಿ ನಗುವ ಮಗುವನ್ನು ಅಳಿಸಿ, ಅಳುವ ಮಗುವನ್ನು ನಗಿಸಿ, ನಗ್ತಾ ಇದ್ರೆ ಏನೋ ಕಿಸಿತೀಯ ಅಂತ ಕೈ ಮಾಡ್ತೇವೆ. ನಗುವ ಮಗುವನ್ನು ಅಳಿಸಿ, ಅಳುವ ಮಗುವನ್ನು ನಗಿಸಿ, ತನಗೆ ತಿಳಿದಿದ್ದೆಲ್ಲವನ್ನೂ ಕಲಿಸಿ, ತನಗೆ ತಿಳಿದಿದ್ದೆಲ್ಲವನ್ನೂ ಕಲಿಸಿ, ತನಗೆ ಬರುವ ಸಂಬಳವ ತಿರುತಿರುಗಿ ಎನಿಸಿ ತೃಪ್ತಿ ಪಡುವ ಭಾವನಾ ಜೀವಿ ಉಪಾಧ್ಯಾಯ ಅಂತ. ಆ ಉಪಾಧ್ಯಾಯರಲ್ಲಿ ನಾನು ಕೂಡ ಒಬ್ಬನು. ಆದರೆ ನಾನು ಬಹಳ ಅದೃಷ್ಟಶಾಲಿ. ನಾನು ಬಿಜಾಪುರದಿಂದ, ಬಾಗಲಕೋಟೆ ನನ್ನ ಮೂಲ ಸ್ಥಳ. ಅಲ್ಲಿಂದ ಬಂದಾಗ ನನಗೇನೂ ಗೊತ್ತಿಲ್ಲ ಆ್ಯಕ್ಚುಲಿ. ನಾನಿಲ್ಲಿ ಯಾವುದಾನೋ ಒಂದು ಫ್ಯಾಕ್ಟ್ರಿಯಲ್ಲಿ ಕೆಲಸ ಸಿಗುತ್ತೇನೋ ಅಂತ ನಮ್ಮ ಮನೆಯವರ ಅಣ್ಣ ಅವರು ಇಲ್ಲಿ ಇದ್ದಿದ್ದು <laughs> ಬಂದೆ. ಆದರೆ ಇಲ್ಲಿ ಎಂಪ್ಲಾಯ್ಮೆಂಟ್ ಮಾಡಿಸಿದ ಕಾಲದಲ್ಲಿ ನಾನು ಕಾಂಟ್ರಾಕ್ಟ್ ಬೇಸಿಕಲ್ಲಿ ಕೆಲಸ ಬಂತು. ಕನಕಪುರ ಸಂತೆಕೋಡಿಹಳ್ಳಿ ಹೋಬಳಿ ಮುನಿಗೌಡನ ದೊಡ್ಡಿ ಅಂತ ಮೊದಲೇ ನಾನು ಹೋಗಿ ಕೆಲಸಕ್ಕೆ ಸೇರಿದ್ದು. ಅಲ್ಲಿ ಈಗ ಈಗಿನ ಉಪಮುಖ್ಯಮಂತ್ರಿಗಳು ಅಲ್ಲಿ ಒಂದು ಕೆಬ್ಬಳ್ಳಿ ಕ್ವಾರೆ ಅಂತಿದೆ, ಅಲ್ಲಿಗೆ ಎಂಟು ಸುಜುಕಿ ಬೈಕಲ್ಲಿ ಬರೋರು. ನನ್ನ ಸ್ನೇಹಿತ ಒಬ್ಬರಲ್ಲಿ ಕೆಲಸ ಮಾಡ್ತಾಯಿದ್ರು. ನಾನು ಒಂದು ಇದಕ್ಕೆ ಹೇಳಿದೆ ಅಷ್ಟೇ, ನನ್ನನ್ನು ಮೇಷ್ಟ್ರಾಗಿ ಬೆಳೆಸಿದವರು, ನಾನು ಆ ಮೇಷ್ಟ್ರಾಗಿ ಹೊರಟ್ನಲ್ಲ ಇಲ್ಲಿ, ಈ ಚಾಮರಾಜಪೇಟೆ ಕೂಡ ನನಗೆ ನೆನಪಿದೆ ನನ್ನ ಜೀವನದಲ್ಲಿ. ಆ ಬಸ್ ಹತ್ತುವಾಗ ಮಾರ್ಕೆಟಲ್ಲಿ ಬಸ್ ಹತ್ತಾ ಇದ್ದೆ ನಾನು, ಕೈಯಲ್ಲಿ ಸ್ಟೌವ್ ಇತ್ತು, ಪೈಜಾಮ, ಆಮೇಲೆ ಹವಾಯಿ ಚಪ್ಪಲಿ ಅಲ್ಲಿ ಹಾಕ್ಕೊಂಡು ಹತ್ತಾ ಇದ್ದೆ. ಆವಾಗ ಒಬ್ರು ಹಿರಿಯರು ಬಹುಶಃ ಆ ಥರ ಕಾಣಿಸ್ತಾ ಇದ್ರು, ಪಂಚೆ ಉಟ್ಟಿದ್ರು, ಇವ್ರು ಪ್ಯಾಂಟ್ ಹಾಕಿದ್ದಾರೆ. ಎಲ್ಲಪ್ಪ ಹೋಗ್ತಾ ಇದೀಯಾ? ಸರ್ ಕೆಲಸ ಸಿಕ್ಕಿದೆ, ಮೇಷ್ಟ್ರಾಗಿ ಹೋಗ್ತಾ ಇದ್ದೀನಿ. ನೋಡಪ್ಪ, ಎಲ್ಲೇ ಹೋಗ್ಲಿ ಕೈ ಬಾಯಿ ಕಚ್ಚೆ ನೆಟ್ಟಿಗಿಟ್ಕೊಳ್ಳಪ್ಪ, ಒಳ್ಳೆ ಮೇಷ್ಟ್ರಾಗ್ತೀಯ ಅಂದರು. ಇವತ್ತು ಕೂಡ ಆ ಮಾತು ನನಗೆ ನೆನಪಿದೆ, ನಾನು ಅದನ್ನು ಪಾಲಿಸಿದ್ದೇನೆ. ನನ್ನ ಜೀವಮಾನದಲ್ಲಿ ಯಾವತ್ತೂ ಕೂಡ ಸಾಲ ಮಾಡಲೇ ಇಲ್ಲ, ಅಥವಾ ಹಣಕಾಸಿನ ವ್ಯವಹಾರದಲ್ಲಿ ತೊಂದರೆ ಮಾಡಿಕೊಳ್ಳಿಲ್ಲ, ಮನೆ ಕಟ್ಟಕ್ಕೆ ಹೋಗಲಿಲ್ಲ ನಾನು ರಿಟೈರ್ಡ್ ಆಗೋವರೆಗೂ ಕೂಡ. ಆಮೇಲೆ ಯಾವುದೇ ಒಂದು ಸರ್ಕಾರಕ್ಕೆ ಅರ್ಜಿ ಹಾಕಲಿಲ್ಲ ನನ್ನನ್ನು ಟ್ರಾನ್ಸ್ಫರ್ ಮಾಡಿ ಅಂತ ಹೇಳ್ಬಿಟ್ಟು, ಅಥವಾ ಇನ್ಯಾವುದೋ ಲೋನ್ ಕೊಡಿ, ಆ ಥರದ್ದು ಯಾವುದನ್ನೂ ಮಾಡಲಿಲ್ಲ. ನಾನು ಇಲ್ಲಿದ್ದಿದ್ದು ಗುತ್ತಿಗೆ ಆಧಾರದ ಮೇಲೆ ಒಂದು ತಿಂಗಳು ಎರಡು ತಿಂಗಳು ಅಷ್ಟೇ ಇದ್ದಿದ್ದು. ಆ ತಿಂಗಳಲ್ಲಿ ಎಷ್ಟು ಪ್ರಭಾವಶಾಲಿ ಆಗಿತ್ತು ಅಂದರೆ, ದೇವಸ್ಥಾನದಲ್ಲಿ ಶಾಲೆ ಇದ್ದಿದ್ದು, ಅಲ್ಲಿ ಹೆಣ್ಮಕ್ಳನ್ನ ಒಳಗೆ ಸೇರಿಸ್ತಾ ಇರಲಿಲ್ಲ. ನೋಡಿ, ನಿಜವಾಗ್ಲೂ ಕಷ್ಟ ಅಂದಿದ್ದು ಆ ಸಂದರ್ಭದಲ್ಲಿ. ಆಮೇಲೆ ಅಲ್ಲಿಂದ ನನಗೆ ಟಿ ಅಗ್ರಹಾರ ಅಂತ ಈಗ ದೇವನಹಳ್ಳಿ ಇದೆಯಲ್ಲ, ಅಲ್ಲಿಗೆ ಮತ್ತೆ ವಾಪಸ್ ಬೇರೆ ಪೋಸ್ಟಿಂಗ್ ಕೊಟ್ಟರು, ಅಲ್ಲಿ ಹೋದೆ. ಅಲ್ಲಿಯ ವಾತಾವರಣವನ್ನು ಕಂಡು, ಆ್ಯಕ್ಚುಲಿ ನಾವು ಬಾಗಲಕೋಟೆಯಿಂದ ಬಂದರೆ ತುಂಬ ಕಾಡು ಜನ ಇದ್ದಂಗೆ ಅಂತ ಅಂದ್ಕೊಳ್ತೇವೆ, ಆದರೆ ನಾನು ಇಲ್ಲಿ ಬಂದ ಮೇಲೆ ಜ್ವರ ಬಂತು ನನಗೆ. ಯಾಕಂದರೆ ಇಲ್ಲಿ ಅವರ ಚಡ್ಡಿ, ಇವರ ಇದಕ್ಕೆ ಹೋಗ್ತಾ ಇರ್ತಕ್ಕಂಥ ರೀತಿ ಗಿನೀತಿ ಎಲ್ಲ ನೋಡಿ. ಅಲ್ಲಿ ಬೊಮ್ಮನಹಳ್ಳಿ ಅಂತಿದೆ, ನಾನು ಸ್ವತಃ ಅಲ್ಲಿ ಗಣತಿ ಮಾಡಬೇಕಾದ ಸಂದರ್ಭದಲ್ಲಿ ಹೋದಾಗ, ಆ ಮನೆ ಮನೆಗೆ ಭೇಟಿ ನೋಡಿದಾಗ, ಮಂಗಳವಾರ ದಿವಸ ನಾನು ಹೋಗಿದ್ದು ನನಗೆ ಚೆನ್ನಾಗಿ ನೆನಪಿದೆ. ಹಂದಿಯ ಹಸಿ ಮಾಂಸವನ್ನು ತಿಂತಾ ಇದ್ದು ಮಕ್ಕಳು, ಅದನ್ನು ನಾನು ಕಂಡಿದ್ದೇನೆ. ಆದರೆ ಅವರು ಇವತ್ತು ಆ ಊರು ಬಹಳಷ್ಟು ಬದಲಾವಣೆಯನ್ನು ಹೊಂದಿದೆ. ವಿಶೇಷವಾಗಿ ನಮ್ಮನ್ನು ಯಾಕೆ ಆ ಸಂದರ್ಭದಲ್ಲಿ ಅಪಾಯಿಂಟ್ ಮಾಡಿದರು ಅಂದರೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಶೇಕಡ ಇಪ್ಪತ್ತೊಂಬತ್ತಕ್ಕಿಂತ ಕಡಿಮೆ ಹೆಣ್ಣು ಮಕ್ಕಳ ಶಿಕ್ಷಣ ಇದೆ ಅಂತ ಹೇಳ್ಬಿಟ್ಟು ಹೊಸದಾಗಿ ಒಂದಿಷ್ಟು ಜನ Teachers ತಗೊಂಡ್ರು. ಆ ಸ್ಕೀಮಲ್ಲಿ ನಾನು ಅಪಾಯಿಂಟ್ ಆಗಿದ್ದವನು. ಇವತ್ತು ಕೂಡ ನಾನು ಅಲ್ಲಿ ಹೋಗಿ ಆ ಊರಿಗೆ ಹೆಣ್ಮಕ್ಳ ಹೆಸರು ಅಟೆಂಡೆನ್ಸಲ್ಲಿ ಇತ್ತು, ಶಾಲೆಗೆ ಯಾರೂ ಬರ್ತಿರ್ಲಿಲ್ಲ. ನಾನು ಹೋಗಿ ಅವ್ರ ಮನೆ ಮನೆಗೆ ಹೋಗಿ ಎಲ್ಲ ಕರ್ಕೊಂಡು ಬಂದೆ. ಚೆನ್ನಾಗಿ ನೆನಪಿದೆ, ಕಾಂತಮ್ಮ ಅಂತ ಹೇಳ್ಬಿಟ್ಟು, ಕಲಾವತಿ, ಒಳ್ಳೊಳ್ಳೆ ಹೆಸರುಗಳು. ಆದರೆ ಶಾಲೆಗೆ ಯಾರೂ ಬರ್ತಾ ಇರಲಿಲ್ಲ ಮಕ್ಕಳು, ಯಾವ ಶ ಮಕ್ಕಳು ಶಾಲೆಗೆ ಬರ್ತಿರ್ಲಿಲ್ಲ. ಅಂಥ ಮಕ್ಕಳನ್ನ ಕರ್ಕೊಂಡು ಬಂದು ಅವರಿಗೆ ಓದಿಸಿ ಇವತ್ತು ಆ ಹೆಣ್ಣು ಮಕ್ಕಳ ಮಕ್ಕಳು ಇಂಜಿನಿಯರ್ ಆಗಿದ್ದಾರೆ. ಅದು ನನಗೆ ಹೆಮ್ಮೆ, ನನಗೆ ಬಹಳ ಖುಷಿ ಆಗೋದು. ನನಗೆ ಪ್ರಶಸ್ತಿ ಬಂದ ನನ್ನ ಮೊಬೈಲಲ್ಲಿ ತೋರಿಸಿದೆ, ನೂರು ಜನ ಬರೀ ಹೆಣ್ಣು ಮಕ್ಕಳು ಇದನ್ನು ಮಾಡಿದ್ದಾರೆ. ನಾನು ಬಹುಶಃ ನನ್ನ ಸಾರ್ಥಕ ನನ್ನ ಜೀವನ, ನಾನು ನನಗೆ ಸರ್ಕಾರ ಕೊಡೋ ಪ್ರಶಸ್ತಿ ಅಥವಾ ಇನ್ಯಾವುದೂ ಕೊಡೋದಲ್ಲ, ನನ್ನ ಎದುರುಗಡೆ ಇರೋ ಮಗು ನಮಸ್ಕಾರ ಹಾಕಿ ಈ ಮೇಷ್ಟ್ರು ನನಗೆ ಕಲಿಸಿದ ಅಂತ ಹೇಳ್ತದಲ್ಲ, ಅದಕ್ಕಿಂತ ಸೌಭಾಗ್ಯ ಇನ್ಯಾವುದೂ ಇಲ್ಲ ಅಂತ ನಾನು ಭಾವಿಸಿದವನು.
ನನ್ನ ಮನೆ ಒಂಥರ ಇದು ಅದು ಪ್ರತ್ಯೇಕ ಶಾಲೆಯ ವಾತಾವರಣವೇ ಆಗಿತ್ತು. ನನ್ನ ಶ್ರೀಮತಿ ಯಾವತ್ತೂ ಕೂಡ ಈ ಮಕ್ಕಳು ಯಾಕೆ ಬರ್ತಾರೆ, ಅಡುಗೆ ಮನೆಯಲ್ಲೆಲ್ಲ ಬರ್ತಾರೆ, ಅಥವಾ ನಾವು ಅವಳು ಕೊಡುವಂಥ ಕಳ್ಳೆ ಬೀಜನೋ ಬೆಲ್ಲನೋ ತಿಂತವೆ, ಅದು ಏನೂ ಅಂದ್ಕೊಳ್ದೇರೆ ಇಷ್ಟೊಂದು ಇದು ಆಗೋದಕ್ಕೆ ನಾನು ಕಾರಣ, ಪರೋಕ್ಷವಾಗಿ ಅವರು ಕೂಡ ಕಾರಣರಾದರು. ನಾನು ಇನ್ನೊಂದು ನನಗೆ ಸಮಸ್ಯೆ ಆಗಿದ್ದು, ನಾನು ಬಾಗಲಕೋಟೆಯವನು, ನನಗೆ ಇಲ್ಲಿ ಬೆಂಗಳೂರು ಭಾಷೆ ಬರ್ತಿರ್ಲಿಲ್ಲ ಸರಿಯಾಗಿ ಮಾತನಾಡೋದಕ್ಕೆ. ನಾನು ಮೊದಲು ಇಲ್ಲಿ ಕಲಿಬೇಕು. ನೀವು ನಂಬ್ತಿರಲ್ಲ, ಅದೇ ಬೊಮ್ಮನಹಳ್ಳಿಗೆ ಹೋಗಿದಾಗ ಅದೇ ಸಂದರ್ಭದಲ್ಲಿ ಇನ್ನೊಂದು ಘಟನೆ ನಡೀತು. ನಾವು ಗಣತಿ ಮಾಡಿದ್ದಕ್ಕೆ ದಾಖಲೆ ಮಾಡಿ ಪ್ಯಾಡ್ ತಗೊಂಡು ಹೆಬ್ಬೆಟ್ಟು ಒತ್ತಿಸ್ಬೇಕು. ಪ್ಯಾಡ್ ತಗೊಂಡು ಬಂದ್ರು ಅಂತ ಹೇಳಿದೆ ಹುಡುಗರಿಗೆ, ಸಗಣಿ ಎತ್ಕೊಂಡ್ಬಂದ್ಬಿಟ್ಟಿದ್ದ ಒಬ್ನು. ಸಗಣಿ ಎತ್ಕೊಂಡು ಬಂದು ನನಗೆ ಭಯ ಮತ್ತು ನಾಚಿಕೆ ಎರಡೂ ಆಯಿತು. ಆಮೇಲೆ ಇನ್ಯಾರೋ ಒಬ್ರು ಅಲ್ಲಿ ರಾಮಣ್ಣ ಅಂತ ಹೇಳ್ಬಿಟ್ಟು, ರಾಮಯ್ಯ ಅಂತ ಅವನು ಅವನು ಡ ಪಕ್ಕದ ಊರ ಡೈರಿಯಲ್ಲಿ ಕೆಲಸ ಮಾಡ್ತಾ ಇದ್ದೆ. ಸಾ ಸ್ವಾಮಿ ಅದು ಪ್ಯಾಡ್ ಅಂದರೆ ಇದಲ್ಲ ಸಗಣಿ, ನಿಮ್ಗೆ ಗೊತ್ತಾಗಿಲ್ಲ ಬಿಡಿ ಮೇಷ್ಟ್ರೆ ಅಂತ ಹೇಳ್ಬಿಟ್ಟು. ಅಲ್ಲೂ ಕೂಡ ದೇವಸ್ಥಾನ, ದೇವಸ್ಥಾನದೊಳಗಡೆ ಹೆಣ್ಮಕ್ಳು ಸೇರಿಸ್ಬಾರ್ದು. ಆಮೇಲೆ ನೀವು ಈಗಲೂ ಹೋಗಿ, ಇಲ್ಲೇ ಅಗ್ರಹಾರ ಭಾಳ ದೂರ ಇಲ್ಲ, ಬೆಂಗಳೂರಿಗೆ ಹತ್ತಿರ ಇರ್ತಕ್ಕಂಥದ್ದೇ, ಅಲ್ಲೆಲ್ಲರನ್ನು ಸೇರಿಸಿ ಸ್ವತಃ ಯುವಕರನ್ನ ಗುಂಪು ಕಟ್ಕೊಂಡು ಒಂದು ಇಟ್ಟಿಗೆ ಸುಟ್ಟು, ಇಟ್ಟಿಗೆಯ ಅದೇ ಇಟ್ಟಿಗೆಗಳಿಂದ ಒಂದು ಸ್ಕೂಲ್ ಕಟ್ಟಿ ಇವತ್ತು ಆ ಸ್ಕೂಲ್ ಇದೆ. ನಾನು ಬಹುಶಃ ಈ ಪ್ರಶಸ್ತಿಗೆ ಅರ್ಹನೋ ಅನರ್ಹನೋ ಬೇರೆ ಪ್ರಶ್ನೆ, ಆದರೆ ನನ್ನ ಜೀವಮಾನದಲ್ಲಿ ಇದು ಎಲ್ಲವೂ ಆಗೋಗಿದೆ. ಅಲ್ಲಿ ಶಾಲೆಗೆ ಜಾಗ ಇರಲಿಲ್ಲ, ಗುಂಡು ತೋಪು ಅಂತ ಇದ್ದಿದ್ದು. ಅದನ್ನೆಲ್ಲರೂ ಊರವ್ರಿಗೆಲ್ಲ ಹೇಳಿ ಇದನ್ನು ಮಾಡಿ ಸರ್ವೆ ನಂಬರ್ ಎಪ್ಪತ್ತೇಳು ಇವತ್ತು ಕೂಡ ಅದು ಶಾಲೆ ಜ ಜಮೀನಾಗಿದೆ. ನನಗೆ ಅದೊಂದು ಹೆಮ್ಮೆ, ಆ ಮಕ್ಕಳು ಓದ್ತಾ ಇರ್ತಕ್ಕಂಥದ್ದು ಖುಷಿ ಆಗ್ತಕ್ಕಂಥದ್ದು. ಅಲ್ಲಿಂದ ಮುಂದೆ ಅದನ್ನು ಎಚ್ ಪಿ ಎಸ್ ಆಗಿ ಪರಿವರ್ತನೆ ಮಾಡಿದೆ. ನೂರು ಜನ ಮಕ್ಕಳನ್ನ ಒಬ್ಬನೇ ನಾನು ಇದನ್ನು ನಿಭಾಯಿಸೋದು ಕಷ್ಟ ಅಂತ ಹೇಳ್ಬಿಟ್ಟು ಇದನ್ನು ಮಾಡಿದೆ. ಸರ್ಕಾರದ ನಿಯಮಗಳಿರುತ್ತೆ, ಅದನ್ನು ಎಚ್ ಪಿ ಎಸ್ ಮಾಡಿದಾಗ ನನಗೆ ಆ ಹೆಡ್ ಮಾಸ್ಟರ್ ಆಗು ಇದು ಇರಲಿಲ್ಲ. ಅದಕ್ಕಾಗಿ ಹೆಡ್ ಮಾಸ್ಟ್ರಿಗೋಸ್ಕರ ಈ ಹುದ್ದೆಯನ್ನು ಖಾಲಿ ಮಾಡಿ ನನ್ನನ್ನು ಬೇರೆ ಕಡೆ ಹಾಕಿದರು. ಅಲ್ಲಿಗೆ ಹೋದೆ, ಅಲ್ಲಿ ಹಳಿಯೂರು ಅಂತ, ಅಲ್ಲೂ ಕೂಡ ಅಷ್ಟೇ, ಇಲ್ಲಿ ಶಾಲೆ ಇದೆ, ಅಲ್ಲಿ ಕುಲುಮೆ ಅಂದರೆ ಈ ಇದನ್ನು ಹೊಡಿತಾರಲ್ಲ ಕಬ್ಬಿಣದ ಸಾಮಾನೆಲ್ಲ ಮಾಡೋದು, ಇಲ್ಲಿ ಹೇಗಪ್ಪ ಪಾಠ ಮಾಡೋದು ನಾನು ಅಂತ. ಅಲ್ಲೊಂದು ಜಾಗ ಇತ್ತು, ಅಲ್ಲಿ ವಾಸು ಅವರು ಇವರು ಅಂತ ಹೇಳ್ಬಿಟ್ಟು ಎಲ್ಲ ಯುವಕರನ್ನ ಕಟ್ಕೊಂಡು ಏನು ಮಾಡೋದು ಅಂತ. ಸರ್ ಅಲ್ಲಿ ಮಾಡ್ಬೋದು ಸರ್ ಅಂದರು. ಅಲ್ಲಿ ಒಂದು ಭಜನೆ ಮನೆ ಅಂತ ಮಾಡ್ಕೊಂಡಿದ್ರು ಅವರು. ಆ ಭಜನೆ ಮನೆಗೆ ನನ್ನ ಶಾಲೆ ಶಿಫ್ಟ್ ಮಾಡಿಕೊಂಡು ಇನ್ನೊಂದು ಒಂದು ಶಾಲೆಯನ್ನು ಮಾಡಬೇಕು ಅಂತ ಊರವರೆಲ್ಲ ಸೇರಿದ ಮೇಲೆ ಇನ್ನೊಂದು ಶಾಲೆ ಸರ್ಕಾರದಿಂದ ಸ್ಯಾಂಕ್ಷನ್ ಆಯಿತು. ಇವತ್ತು ಕೂಡ ಸರ್ ಹೇಳಿದ, ಮೇಡಮ್ ಹೇಳಿದ ಹಾಗೆ ಆ ಒಂದು ದೊಡ್ಡ ತೋಪಿದ್ದಂಗಿದೆ ಸರ್ ಹೇಳಿದ್ದು ಅನಿಸುತ್ತೆ. ಹಾಗೆ ಆ ಇವತ್ತು ನೀವು ಬಂದು ನೋಡಿದರೆ ಸುತ್ತು ಗಿಡಗಳು, ಒಳ್ಳೆ ಶಾಲೆ, ಒಳ್ಳೆ ವಾತಾವರಣ. ಇವತ್ತು ನನ್ನ ಶಿ ತರಗತಿ, ನನ್ನ ಕೈಯಲ್ಲಿ ಒಂದನೇ ಕ್ಲಾಸಿನ ಓದಿದ ಹಳಿಯೂರಿನ ಮಕ್ಕಳು ಯಾರೂ ಎಸ್ ಎಲ್ ಸಿಯಲ್ಲಿ ಫೇಲ್ ಆಗಿಲ್ಲ. ಅದೊಂದು ಹೆಮ್ಮೆ ನನಗೆ. ನಾನು ಇವತ್ತು ಕೂಡ ಹೆಮ್ಮೆಯಿಂದ ಹೇಳ್ಕೊಳ್ತೇನೆ ಅದನ್ನು, ನನ್ನ ವಿದ್ಯಾರ್ಥಿಗಳವರು ಅಂತ ಹೇಳ್ಬಿಟ್ಟು.
ಹಾಗೆ ಅಲ್ಲಿಂದ ಆದಮೇಲೆ ನಾನು ನನ್ನನ್ನು ಈ ಚಟುವಟಿಕೆ ಇದೆಲ್ಲ ನೋಡಿದ್ದಾದ್ಮೇಲೆ ಬಹುಶಃ ಒಬ್ಬ ಸಂಪನ್ಮೂಲ ವ್ಯಕ್ತಿಯಾಗಿ ನೀವು ಬರಬೇಕು ಅಂತಂದ್ರು. ನಾನು ಹದಿನೈದು ವರ್ಷ ಇಲಾಖೆಯಲ್ಲಿ ಸಂಪನ್ಮೂಲ ವ್ಯಕ್ತಿಯಾಗಿ ಕೆಲಸ ನಿರ್ವಹಿಸಿದೆ. ಶಿಕ್ಷಕರಿಗೆ ಮಾಹಿತಿಯನ್ನು ಕೊಡ್ತಕ್ಕಂಥದ್ದು, ಅವರಿಗೆ ತರಬೇತಿಯನ್ನು ನೀಡತಕ್ಕಂಥದ್ದು, ಈ ಥರದ್ದು. ಅಲ್ಲೂ ಕೂಡ ಸಾಕಷ್ಟು ಅಲ್ಲಿ ಒಂದು ಲಾಭ ಏನಾಯಿತು ಅಂದರೆ ನನಗೆ ಹದಿಹರೆಯದ ಹೆಣ್ಣು ಮಕ್ಕಳಿಗೆ ಆ ತರಬೇತಿಯನ್ನು ಕೊಡ್ತಕ್ಕಂಥ ಅವಕಾಶ ಸಿಕ್ತು. ಆ ಎಲ್ಲ ಹೆಣ್ಣು ಮಕ್ಕಳು ಇವತ್ತು ಒಳ್ಳೆ ಉದ್ಯೋಗದಿದ್ದಾರೆ, ಮಧ್ಯದಲ್ಲಿ ಶಿಕ್ಷಣವನ್ನು ಯಾರೂ ಬಿಟ್ಟಿಲ್ಲ. ಅವರೆಲ್ಲರೂ ನೆನೆಸ್ಕೊಳ್ತಾರೆ, ಏನಮ್ಮ ಸರ್ ನಿಮ್ಮ ಧೈರ್ಯ ನನಗೆ. ಈಗ ಬಸ್ಸಲ್ಲಿ ಹೋಗ್ತಿರ್ತಾರೆ, ಯಾವನೋ ಕಾಲು ಹಿಂಗಂತಾನೆ, ಅದಕ್ಕೆ ಹೋಗಿ ಮನೇಲಿ ಹೇಳೋದು, ಹೊಡೆದಾಡೋದು, ಶಾಲೆ ಬಿಟ್ಬಿಡೋದು, ತಾಯಂದ್ರಿಗೆ ಕಲ್ಸಲ್ಲ, ಇದೆಲ್ಲ ಆಗತ್ತೆ. ಅದನ್ನೆಲ್ಲ ಹೇಗೆ ನಿಭಾಯಿಸಬೇಕು ಏನು ಅವೆಲ್ಲವನ್ನು ಹೇಳಿದ್ರ ಪರಿಣಾಮ ಇವತ್ತು ಒಂದು ದೊಡ್ಡ ಬಳಗ ಆಗಿದೆ. ಆದರೆ ನಾವು ಸಂಪೂರ್ಣ ನಮ್ಮ ಇಲಾಖೆ ಸಕ್ಸಸ್ ಆಗಿದ್ದೀವಿ. ಯಾಕಂದ್ರೆ ಇವತ್ತು ಇಷ್ಟೆಲ್ಲ ಮೇಡಮ್ನವರು ಮತ್ತು ಬೋರ್ಲಿಂಗಯ್ಯನವರು ಮಾತನಾಡಿದ ಹಾಗೆ ಸಾಕಷ್ಟು ಬದಲಾವಣೆ ಸಮಾಜದಲ್ಲಿ ಆಗಿಲ್ಲ ಅಂದರೆ ಅದಕ್ಕೆ ಶಿಕ್ಷಕರು ಕೂಡ ಕಾರಣವೇ. ಹ ನಾವು ಇದನ್ನು ಒಪ್ಕೋಬೇಕಾಗಿರ್ತಕ್ಕಂಥದ್ದೇ. ನಾವು ಸರಿಯಾದ ಒಂದು ಪುತ್ಥಳಿಯನ್ನು ಒಂದು ಇದನ್ನು ನಿರ್ಮಾಣ ಮಾಡಿದ್ದೇ ಆಗಿದ್ರೆ ಬಹುಶಃ ಇಷ್ಟು ಕಲುಷಿತವಾದ ಸಮಾಜ ಆಗ್ತಿರ್ಲಿಲ್ವೇನೋ ಅನಿಸುತ್ತೆ. ಅಥವಾ ಇವತ್ತು ಪ್ರತಿಯೊಬ್ಬ ವಿದ್ಯೆ ನನ್ನ ಮಗ ಇಂಜಿನಿಯರ್ ಆಗಲಿ, ನನ್ನ ಮಗ ಡಾಕ್ಟರ್ ಆಗಲಿ ಅಂತ, ಡಾಕ್ಟರ್ ಆಗಲಿ ಅಂದರೆ ಇಡೀ ವ್ಯವಸ್ಥೆ ರೋಗಗ್ರಸ್ತವಾಗಬೇಕಾ? ಅಥವಾ ಇಂಜಿನಿಯರ್ ಆಗಲಿ ಏನಂದ್ರೆ ದೊಡ್ಡ ಅಧಿಕಾರಿ ಆಗಲಿ ಅಂದರೆ ಭ್ರಷ್ಟಾಚಾರದಿಂದ ತುಂಬಬೇಕಾ? ಎಲ್ಲ ಬರೀ ಹಣ ಮಾಡೋದೇ ಅಷ್ಟೇನಾ? ಇಂಥ ಒಂದು ಇದು ಬಹುಶಃ ಎಲ್ಲೋ ನಾವು ಎಡವಿದ್ದೇವೆ ಅಥವಾ ನಮ್ಮ ಶಿಕ್ಷಣ ವ್ಯವಸ್ಥೆ ಎಲ್ಲೋ ವ್ಯತ್ಯಾಸ ಆಗಿದೆ ಅಂತ ನಾನು ಅದು ಆ ಬಗ್ಗೆ ನೋವಿದೆ. ಆಮೇಲೆ ಇನ್ನೊಂದು ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ನನಗೆ ಅನ್ ಅನ್ಕೊಂಡಿದ್ದು, ನಾನು ಕಂಡ್ಕೊಂಡಿದ್ದು, ಪ್ರಾಥಮಿಕ ಶಾಲೆಯಲ್ಲಿ ಪಾಠ ಮಾಡೋದು ಬಹಳ ಕಷ್ಟದ ಕೆಲಸ. ಯಾಕಂದರೆ ಆ ಮಕ್ಕಳಿದ್ದಾರೆ, ಈಗ ಉದಾಹರಣೆ ನನ್ನ ಮೊಮ್ಮಗ ಇದ್ದಾನೆ, ಅವನನ್ನು ಎಷ್ಟು ನಿಮಿಷ ನಾವು ಏಕಾಗ್ರತೆಯಿಂದ ಇರೋದಕ್ಕೆ ಹಿಡಿಯೋದಕ್ಕೆ ಸಾಧ್ಯ? ಅದಕ್ಕೆ ಯಾರೋ ಒಬ್ಬರು ಒಂದು ಸಮುದ್ರದಲ್ಲಿ ಹಡಗು ಬಿದ್ದು ಅವರೊಬ್ಬರೇ ಬದುಕೊಂಡ್ರಂತೆ. ಯಾರೋ ಒಬ್ಬರು ರೈತರು ರಕ್ಷಣೆ ಮಾಡಿದ್ರು, ಕರ್ಕೊಂಡು ಹೋಗಿ ಅವರಿಗೆ ಟ್ರೀಟ್ಮೆಂಟ್ ಎಲ್ಲ ಕೊಟ್ಟು, ನೀವು ಹೀಗೆ ಹೀಗೆ ಆಗಿತ್ತು ನಿಮ್ಮ ಕತೆ, ನಾವು ನಿಮ್ಮನ್ನು ರಕ್ಷಣೆ ಮಾಡಿದೀವಿ ಅಂತ ಹೇಳಿದರೆ, ಅವರು ನನ್ನಿಂದ ಏನು ಸಹಾಯ ಬೇಕು ನಿಮಗೆ, ನಾನೊಬ್ಬ ಪ್ರೊಫೆಸರ್ ಏನಾದರೂ ಹೇಳ್ತೀನಿ, ನಮ್ಮ ಮಗನಿಗೆ ಪಾಠ ಹೇಳಬೇಕು ಅಂದ್ರಂತೆ. ನಿಮ್ಮ ಮಗನ ಪಾಠ ಏನು ಓದ್ತಾ ಇದ್ದಾನೆ, ಡಿಗ್ರಿನಾ? ಇಲ್ಲ. ಪಿ ಯು ಸಿನಾ? ಇಲ್ಲ. ಹೈಸ್ಕೂಲಾ? ಇಲ್ಲ. ಅವನು ಪ್ರಾಥಮಿಕ ಶಾಲೆಯಲ್ಲಿ ಓದ್ತಾ ಇದ್ದಾನೆ, ಅವನಿಗೆ ಟ್ಯೂಷನ್ ಹೇಳಿ ಅಂದ್ರೆ. ಇಲ್ಲ ಬೇಡ, ನಾನು ವಾಪಸ್ ಸಮುದ್ರಕ್ಕೆ ಹಾಕಿ ಅಂದ್ರಂತೆ ಅವರು. ಅಂದರೆ ಆ ಮಕ್ಕಳನ್ನ ಆ ಪಾಠ ಹೇಳೋದಿದೆಯಲ್ಲ, ಅವರ ಏಕಾಗ್ರತೆಯನ್ನು ತಡೆದುಕೊಳ್ಳೋದಿದೆಯಲ್ಲ, ಅದು ಬಹಳ ಕಷ್ಟದ ಕೆಲಸ. ಅಂತಹ ಮಕ್ಕಳಲ್ಲಿ ದೇಶಭಕ್ತಿಯನ್ನ, ಪ್ರಾಮಾಣಿಕತೆಯನ್ನ, ಒಂದು ಶಿಸ್ತನ್ನ ತುಂಬಿಸೋದಿದೆಯಲ್ಲ, ಅದು ಅತ್ಯಂತ ಜವಾಬ್ದಾರಿಯುತವಾಗಿರ್ತಕ್ಕಂಥ ಕೆಲಸ. ಅದಕ್ಕೆ ಆಗಿ ಶಿಕ್ಷಕ ಯಾವಾಗಲೂ ಕೂಡ ಅವನು ನಿರ್ಮೋಹಿಯಾಗಿರಬೇಕು, ಮತ್ತು ತನ್ನನ್ನು ತಾನು ಅರ್ಪಿಸಿಕೊಳ್ಳುವಂಥ, ಆಮೇಲೆ ಯಾವಾಗಲೂ ಪಾಠದ ವಿಚಾರದಲ್ಲಿ ಅತೃಪ್ತನಾಗಿರಬೇಕು. ನಾನಂತೂ ಅತೃಪ್ತನೇ. ನಾನು ಪ್ರತಿ ಪಾಠ ಕ್ಲಾಸಿಂದ ಬರುವಾಗ ಇನ್ನೂ ಏನೋ ಹೇಳಬೇಕಾಗಿತ್ತು ಅಂದ್ಕೊಂಡೇ ಬಂದಿದ್ದೀನಿ. ಇಲ್ಲ ಎಲ್ಲ ಹೇಳಿಬಿಟ್ಟಿದ್ದೀನಂತ ಯಾವತ್ತೂ ಅಂದೇ ಇಲ್ಲ ನಾನು. ನಾನು ಇನ್ನಷ್ಟು ಕಲಿಸ್ಬೋದಾಗಿತ್ತು, ಇನ್ನೂ ಚೆನ್ನಾಗಿ ಕಲಿಸ್ಬೋದಾಗಿತ್ತು. ಹಾಗಾಗಿ ನನ್ನ ಆರೋಗ್ಯ ಇವತ್ತು ಚೆನ್ನಾಗಿದ್ದೀನಿ, ಇನ್ನೂ ಇದನ್ನಿದ್ದೀನಿ ಅಂದರೆ ಬಹುಶಃ ಅದು ಕೂಡ ಒಂದು ಕಾರಣನೇ ನಾನು. ಅದರೊಟ್ಟಿಗೆ ನನಗೆಲ್ಲ ಒಳ್ಳೊಳ್ಳೆ ಆತ್ಮೀಯ ಶಿಕ್ಷಕರು. ನಾನು ನಮ್ಮ ಮಿಸಸ್ ಇಬ್ಬರೇ ಅಲ್ಲಿ ಇದ್ದಿದ್ದು. ನಾನು ಎಲ್ಲಿದ್ದೀನೋ, ನಾನು ಎಲ್ಲಿ ಪಾಠ ಮಾಡ್ತೀನೋ ಅದೇ ಊರಲ್ಲಿ ಮನೆ ಮಾಡ್ತಾ ಇದ್ದೆ. ತುಂಬ ಕಡಿಮೆ ಜಾಗ ಇದ್ದರೂ ಕೂಡ ಅಲ್ಲೇ ಹೊಂದ್ಕೊಂಡು ಅಲ್ಲಿ ಕ ಬದುಕನ್ನು ಕಟ್ಟಿಕೊಳ್ಳುವಂತಹ ಪ್ರಯತ್ನ ಮಾಡಿದವನು. ಅದಕ್ಕೆ ನನ್ನ ಹೆಂಡತಿ ತುಂಬ ಒಳ್ಳೆಯ ಸಹಕಾರವನ್ನು ಕೊಟ್ಟರು. ಅಂಥ ಸಂದರ್ಭದಲ್ಲೂ ಕೂಡ ನನಗೆ ಓದಿನ ಗೀಳು, ಒಂದಿಷ್ಟು ಓದಬೇಕು. ನಾನು ಚೆನ್ನಾಗಿ ಓದಿರ್ತಾನೆ ಮಕ್ಕಳಿಗೆ, ಅವ್ರಿಗಿಂತ ನಾನು ಬುದ್ಧಿವಂತ ಅಂತ ಅನಿಸ್ಕೋಬೇಕಾದ್ರೆ ನಾನು ಹೆಚ್ಚು ಓದಿರಬೇಕು, ಹೆಚ್ಚು ತಿಳುವಳಿಕೆ ಉಳ್ಳವನಾಗಿರಬೇಕು ಅಂತ. ಹಾಗಾಗಿ ಹೆಚ್ಚು ಹೆಚ್ಚು ಓದ್ತಾ ಇದ್ದೆ. ಆ ಹೆಚ್ಚು ಹೆಚ್ಚು ಓದಿದಾಗ ಓದುವ ಜೊತೆಗೆ ಬರೆಯೋದಕ್ಕೆ ಪ್ರಾರಂಭ ಮಾಡಿದೆ. ನಮ್ಮ ಇವತ್ತು ಜರಗನಹಳ್ಳಿ ಶಿವಶಂಕರ್ ಅವರ ಜನ್ಮ ದಿನಾಚರಣೆ, ಅವರು ನನಗೆ ಬಹುಶಃ ಒಂಥರ ಗುರು ಸಮಾನರು. ಹಾಗೆ ವಿಶೇಷವಾಗಿ ಇನ್ನೊಬ್ಬರು ತೇಜಸ್ವಿ ಬಳಗ ಅಂತ ನಾವು ಮಾಡ್ಕೊಂಡಿದ್ದೀವಿ, ಅವರ ವೈಚಾರಿಕ ಲೇಖನಗಳು, ಇವರೆಲ್ಲರದು ಒಂದು ಗುಂಪು ನನಗೆ ಅಷ್ಟು ನಾನು ಬರೆದಿದ್ದಕ್ಕೆ ಒಂದಿಷ್ಟು ಮಾಹಿತಿಯನ್ನು ಕೊಟ್ಟು, ಇಲ್ಲ ಇದು ಹೀಗಾಗಬೇಕು, ಇದು ತಿದ್ದಬೇಕು, ಮೇಷ್ಟ್ರೆ ಇನ್ನೂ ಸರಿಯಾಗಿ ಆಗಬೇಕು, ಕವಿತೆ ಅಂದ್ರೆ ಅದೆಲ್ಲ ಓದಬೇಕು, ನೀವು ಕುವೆಂಪು ಅವ್ರನ್ನ ಓದಬೇಕು, ಬೇಂದ್ರೆ ಅವ್ರನ್ನ ಓದಬೇಕು ಅಂತ. ಮಲ್ಯಾಪುರಂ ವೆಂಕಟೇಶ್ ಅವರು ಬೇಂದ್ರೆ ಅವರ ಪುಸ್ತಕಗಳನ್ನ ತೊಗೊಂಬಂದು ಮನೆ ಕೊಟ್ಟರು, ನೋಡಪ್ಪ ನೀವನ್ನೆಲ್ಲ ಓದು ಅಂದಾಗ ಮಾತ್ರ ನಿನ್ನ ಪುಸ್ತಕ ಪ್ರಕಟ ಮಾಡ್ತೀನಿ, ಇಲ್ಲ ಅಂದ್ರೆ ಮಾಡೋದಿಲ್ಲ ಅಂತ ಹೇಳಿ. ಆಮೇಲೆ ನಾನು ಮಲ್ಲೇಪುರಂ ಅವ್ರದ್ದು ಬೇಂದ್ರೆ ಅವರ ಪುಸ್ತಕ ಓದಿ ಅವೆಲ್ಲ ಓದಿದ್ದಾದ್ಮೇಲೆ ಮತ್ತೆ ತಗೊಂಡು ಹೋಗಿ ಕೊಟ್ಟೆ, ಸರ್ ಇದಕ್ಕೇನಾದ್ರು ಬರ್ಕೊಡ್ತೀರಾ ಮುನ್ನುಡಿ ಅಂತ. ಆಮೇಲೆ ಬರೆದು ಪ್ರ ಪ್ರಕಟಣೆ ಮಾಡಿದರು. ನನಗದೊಂದು ಖುಷಿ. ಆಮೇಲೆ ಈ ಕವಿತೆ ಬರೆಯೋದೆಲ್ಲ ಒಂದು ಇದು ಹಾಗೆ ಏನು ಮಕ್ಕಳಿಗೆ ಪ್ರಾಸಪದಗಳಂದ್ರೆ ಬಹಳ ಇಷ್ಟ ಅಲ್ವಾ, ಹಾಗಾಗಿ ಪ್ರಾಸವನ್ನು ಜೋಡಿಸ್ ಪ್ರಾಸನೇ ಪದ್ಯ ಅಂದ್ಕೊಂಡಿದ್ದೆ, ಅದು ಅಲ್ಲ ಅಂತ ಆಮೇಲೆ ಸಹ ಗೊತ್ತಾಯಿತು. ಆ ಪ್ರಾಸಕ್ಕಾಗಿ ನಾನು ಮೊದಲು ಬರೆದ ಪದ್ಯ ಈ ತುಂಬ ಬಹಳ ವರ್ಷ ಏನಾಗಿಲ್ಲ ನಾನು ಕವಿಯಾಗಿ. ಈ ಎಸ್ ಎಂ ಕೃಷ್ಣ ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ಆ ಜಯಲಲಿತಾ ಅವರು ಅಲ್ಲಿ ತಮಿಳುನಾಡಲ್ಲಿ ಮುಖ್ಯಮಂತ್ರಿ ಆಗಿದ್ದರು, ಕಾವೇರಿ ಹೋರಾಟ ನಡೀತಾ ಇತ್ತು. ಆ ಸಂದರ್ಭದಲ್ಲಿ ಪ್ರಾಸಕ್ಕಾಗಿ ಒಂದು ಪದ್ಯ ಬರೆದೆ. ಜಯಲಲಿತೆ ಎನ್ನುವ ನಾರಿ ತಮಿಳುನಾಡಿನ ಗದ್ದಿಗೆ ಏರಿ ಬಯಸಿದಳು ಕಾವೇರಿ, ಬಿಡುವುದಿಲ್ಲ ಎಂದ ನಮ್ಮ ಮುರಾರಿ, ಬಿಡುವುದಿಲ್ಲ ಎಂದ ನಮ್ಮ ಮುರಾರಿ, ಕೋರ್ಟ್ಗೆ ಹೋದಳು ಹಠಮಾರಿ, ಅವಳ ವಾದವೇ ಸರಿ ಎಂದ ಲಾಯರಿ, ಸ್ವಲ್ಪವಾದರೂ ಬಿಡಿ ಎಂದ ಕೇಂದ್ರದ ರಾಯಭಾರಿ, ವಿಧಾನಸೌಧದಲ್ಲೂ ಕಾವೇರಿಯೇ ಕಾವೇರಿ, ವಿಧಾನಸೌಧದಲ್ಲೂ ಕಾವೇರಿಯೇ ಕಾವೇರಿ, ಕಾವೇರಿ ಅಡಿಗೆ ಕೃಷ್ಣನ ಜಂಬೂ ಸವಾರಿ, ಇಡೀ ಮಂತ್ರಿಮಂಡಲವೇ ಹೋಗಿತ್ತು. ಕಾವೇರಿ ಅಡಿಗೆ ಕೃಷ್ಣನ ಜಂಬೂ ಸವಾರಿ, ಪ್ರಾಣ ಬಿಟ್ಟ ರೈತನೊಬ್ಬ ನೀರಿಗೆ ಹಾರಿ, ನೋಡಿದ್ರೆಲ್ಲ ರೀ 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 ಇದೆ. ಹಾಗಾಗಿ ಆ ಪ್ರಾಸಕ್ಕೋಸ್ಕರ ಬರೆದಿದ್ದರು. ಪ್ರಾಣ ಬಿಟ್ಟ ರೈತನೊಬ್ಬ ನೀರಿಗೆ ಹಾರಿ, ಅದನ್ನು ನಾಟಕ ಎಂದಳ ಆ ನಾರಿ, ಏನಾದರಾಗಲಿ ನಮ್ಮವಳು ಕಾವೇರಿ, ಕನ್ನಡಿಗರದ್ದೇ ಜಯಬೇರಿ. ಈ ರೀತಿ ಪದ್ಯ ಬರೆದ ಮಕ್ಕಳಿಗೆ ಪ್ರಾಸ ಹೇಗೆ ಜೋಡಿಸ್ಬೇಕು ಅಂತ ಬರೆದಿರ್ತಕ್ಕಂಥ ಪದ್ಯ ಅದು. ಹಾಗಾಗಿ ಈ ಥರದ ಪದ್ಯವನ್ನು ಬರಿತಾ ಇಲ್ಲ, ಇದು ಈ ಪದ್ಯದ ಬರೀ ಒಂದು ಘಟನೆಯನ್ನು ಬರೆದಿದ್ರಿ, ಪದ್ಯ ಆದ್ರೆ ಹೀಗಲ್ಲ, ಅದರಲ್ಲಿ ಎಲ್ಲೆಲ್ಲೋ ಮೆಟಾಫರ್ ಅದೆಲ್ಲ ಇರುತ್ತೆ ಹಾಗೆ ಅಂತಕ್ಕಂಥ ವಿಚಾರವನ್ನ. ಹಾಗೆ ಅನೇಕ ಹನಿಗವಿತೆ, ಒಂದೆರಡು ಹನಿಗವಿತೆಯನ್ನು ಬರೆದು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ, ಸಮಯ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಆ, ಒಟ್ಟಾರೆ ನನ್ನ ಜರ್ನಿ ಅಂತಂದ್ರೆ ಆ ಬಹುಶಃ ನೋವುಗಳು, ಅವಮಾನಗಳನ್ನು, ಯಾಕಂದ್ರೆ ಹಳ್ಳಿ ನಿಮಗೆ ಗೊತ್ತಿದೆ, ಯಾರನ್ನಾರ ಜೊತೆ ಏನು ಮೇಷ್ಟ್ರೆ ಆ ನನ್ನ ಮಗನ ಮಗನ್ನು ನನ್ನ ಮಗನ ಒಟ್ಟಿಗೆ ಕೂಡಿಸ್ತೀರಂತೆ ಏನಂತೆ, ಹಾಗೆ ಈಗ ಎಲ್ಲವನ್ನು ನೋವನ್ನು ಅನುಭವಿಸಿದ್ದೇನೆ. ಆ ಅನುಭವಿಸಿದ ನಡುವೆ ಕೂಡ ನಾನು ಯಶಸ್ವಿಯಾಗಿದ್ದೇನೆ. ಆ ಬಹುಶಃ ಎಲ್ಲವನ್ನ ಸಾಧಿಸಿದರೆ ಇವತ್ತು ನಾನು ರಿಟೈರ್ಡ್ ಆಗುವಾಗ, ನಾನು ಹೋದಾಗ ಆ ಶಾಲೆಯಲ್ಲಿ ಹಳೆ ಬಿಲ್ಡಿಂಗು ಹನ್ನೆರಡು ಸಾವಿರ ರೂಪಾಯಿ ಇತ್ತು ಅಕೌಂಟಲ್ಲಿ. ಇವತ್ತು ನಾನು ಬಂದರೆ ನೀವು ಮಾಹಿತಿ ಹಕ್ಕಲ್ಲಿ ತಗೋಬೋದು, ಒಂದು ಮೂರು ಲಕ್ಷದ ಇಪ್ಪತ್ತೊಂದು ಸಾವಿರ ಇದೆ. ಒಳ್ಳೆ ದೊಡ್ಡ ಒಂದು ಕೋಟಿ ರೂಪಾಯಿ ಬಿಲ್ಡಿಂಗ್ ಇದೆ, ಹತ್ತು ಲಕ್ಷ ರೂಪಾಯಿದ ವಿಜ್ಞಾನದ ಪರಿಕರಗಳಿದೆ. ಅದೆಲ್ಲ ನಾನು ಕೈಯಿಂದ ಹಾಕಿದ್ದಲ್ಲ, ದಾನಿಗಳು ಅಥವಾ ಏನು ಮಾಡಿದ್ರು ಕೂಡ ಒಬ್ಬ ಸರ್ಕಾರಿ ಶಾಲೆಗೆ ಮಾಡಬಹುದು ಅನ್ನೋದನ್ನು ನಾನು ನನ್ನ ಪ್ರಯತ್ನ ಅನ್ನೋದಕ್ಕಿಂತಲೂ ಆ ಪ್ರಯತ್ನದ ಮೂಲಕ ಸಾಧನೆ ಮಾಡಿದ್ದೀನಿ. ಬಹುಶಃ ಇದೆಲ್ಲವೂ ಕೂಡ ನಾನು ಸಂಪನ್ಮೂಲ ವ್ಯಕ್ತಿ ಆದಮೇಲೆ ಪ್ರಮೋಷನ್ ಆಗಿದ್ದು, ಅವೆಲ್ಲವನ್ನ ಸಾಧಿಸಿದೆ. ಇವತ್ತು ಆ ಊರಿನ ಜನ ನಾಳೆ ಇದನ್ನ ಇಟ್ಕೊಂಡಿದ್ದಾರೆ, ಆ ವಿಶೇಷವಾದ ಅಭಿನಂದನೆಯನ್ನು ಇಟ್ಕೊಂಡಿದ್ದಾರೆ. ನಾಳೆ ಬರಬೇಕು ಸರ್ ನೀವು ಅಂತ ನಿನ್ನೆ ಬಂದು ಆ ಊರಿನವರು ಒಂದು ಪತ್ರಿಕೆಯನ್ನು ಕೊಟ್ಟು ಹೋಗಿದ್ದಾರೆ. ಹೀಗೆ ನಿಮ್ಗೆ ಪ್ರಶಸ್ತಿ ಬಂದಿದ್ದೊಂದು ಖುಷಿ ಸರ್, ನೀವು ನಮ್ಮೂರು ಮೇಷ್ಟ್ರೆ ಅಂತ. ಎಲ್ಲೋದ್ರೂ ಆ ಊರು ಮೇಷ್ಟ್ರೆ ಆಗಿದ್ದೇನೆ. ಕನ್ನಡದ ಈ ಕಟಗಳನ್ನು ಕಟ್ಕೊಂಡು ತಾಪ ವೆಂಕಟರಾಮು, ಆಮೇಲೆ ಶಿವಮೊಗ್ಗ ಸುಬ್ಬಣ್ಣ, ಜರಗನಹಳ್ಳಿ ಶಿವಶಂಕರು, ಚಂಪ, ಇವರೆಲ್ಲರೂ ನನ್ನ ಮನೆಗೆ ಬಂದರು. ನಾನು ದೂರದರ್ಶನ ಅಲ್ಲಿ ಇಲ್ಲಿ ಹಾಡೋದಕ್ಕೆ ಅಥವಾ ನನ್ನ ಚುಟುಕುಗಳನ್ನ ಹೇಳೋದಕ್ಕೆ ಅವರಿಂದ ಅವಕಾಶ ಆಯಿತು. ಹೀಗಾಗಿ ಒಬ್ಬ ಮೇಷ್ಟ್ರು ಸದಾಕಾಲ ಸಮಾಜಮುಖಿಯಾಗಿ ಕೆಲಸ ಮಾಡಬೇಕು, ಮತ್ತು ಅವನು ಬರೀ ಮೇಷ್ಟ್ರಾಗಿರ್ಬೇಕು. ಯಾವುದೇ ಜಾತಿ, ಪಂಥ, ಮತ, ಕರಿಯ, ಬಿಳಿಯ, ಹಣ, ಇನ್ನೊಂದು ಮತ್ತೊಂದಕ್ಕೆ ಯಾವುದಕ್ಕೂ ಕೂಡ ಇಂಬುಗೊಡದಂತಹ ನಿಷ್ಕಲ್ಮಶವಾದ ಮನಸ್ಸಿನ ಒಬ್ಬ ಮೇಷ್ಟ್ರಾದರೆ ಈ ಸಮಾಜ ಸಹಜವಾಗಿ ಬದಲಾಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಅದನ್ನೇ ನಂಬಿಕೊಂಡು ಬಂದಿರೋನು ನಾನು. ಹಾಗಾಗಿ ಯಾವಾಗಲೇ ಒಂದು ಸಣ್ಣ ಚುಟುಕ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಮಕ್ಕಳ ಕಲ್ಯಾಣ ನಿಧಿ, ಮಹಿಳಾ ಕಲ್ಯಾಣ ನಿಧಿ, ಮಕ್ಕಳ ಕಲ್ಯಾಣ ನಿಧಿ, ಮಹಿಳಾ ಕಲ್ಯಾಣ ನಿಧಿ, ನೆರೆ ಪರಿಹಾರ ನಿಧಿ, ಬರ ಪರಿಹಾರ ನಿಧಿ, ಎಲ್ಲವನ್ನು ನುಂಗಿದವ ನಮ್ಮ ಪ್ರತಿನಿಧಿ. ಈಗಿನ ವ್ಯವಸ್ಥೆಗೆ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.